ಅದು ಸಂಜೆಯ ಸೂರ್ಯಾಸ್ತದ ಸಮಯ ಕಷ್ಟ ಕಾಡು ಆ ಪರಿಸರವು ಏಕಾಂತವಾಗಿದ್ದರೂ ಕಾಡಿನ ತುಂಬಿ ತುಂಬುತ್ತಿದ್ದರು ಹೀಗಿರೂ ಕತಿಪದ್ಯರಿಬ್ಬರು ಸೇರಿ ತಮ್ಮ ಊರಿನೊಂದಿಗೆ ಅದೇ ಕಾಡು ರಸ್ತೆಯ ಮಾರ್ಗವಾಗಿ ತಮ್ಮ ಊರಿಗೆ ಸಾಗುತ್ತಿದ್ದರು ಆ ಹೆಣ್ಣು ಮೇಲೆ ಬೆಟಗೇರಿಯ ಮಹಾಮತ್ರಿಕ ಯಾತಾಳಿ ಚನ್ನಬಸ ಪದ್ಯ ಮತ್ತು ತಾಯಿ ಮಹಾತೀವ್ರತೆ ಬಂದಮ್ಮ ದಂಪತಿಗಳ ಸಂಸ್ಕಾರವಂತ ಮಗಳು ಗಾಯತ್ರಿ ಚಿಕ್ಕ ನರವೃಂದ ಗ್ರಾಮದ ರೈತಾಪಿ ಕುಟುಂಬದ ಆಕೆಯ ಗಂಡನೆ ಚನ್ನ ಬಸವಜ್ಜನ ಅಡಿಯ ಮತ್ತು ಅವರ ಜೊತೆಯಲ್ಲಿದ್ದ ಚಿಕ್ಕ ಮಗುವೆ ಚನ್ನ ಬಸವಜ್ಞನ ಪ್ರೀತಿಯ ಮೊಮ್ಮಕ ಬೆಟಗೇರಿಯಲ್ಲಿರುವ ತನ್ನ ತವರು ಮನೆಯಿಂದ ಚಿಕ್ಕ ನರವೃಂದದಲ್ಲಿರುವ ತನ್ನ ಗಂಡನ ಮನೆಗೆ ಹೋಗುವ ಸಂದರ್ಭ ಪತಿ ಗಾಯತ್ರಿ ತನ್ನ ತಂದೆ ಚೆನ್ನ ಹೊಸ ಮಂತ್ರ ತಂತ್ರ ನೋಡಿ ಆಟದ ವಿದ್ಯೆಯ ಕುರಿತು ಅತ್ಯಂತ ಹೆಮ್ಮೆಯಿಂದ ತನ್ನ ಗಂಡನಿಗೆ ಹೀಗೆ ಹೇಳುತ್ತ ಹೊರಗಿರುವಾಗ ಇನ್ನೊಂದ್ ನಾಲ್ಕು ದಿನ ನನ್ನ ಸೌರ ಮನೆಗೆ ಬಿಟ್ಟಿದ್ರೆ ನೀವು ಏನು ಮುಳಿಗೆ ಹೋಗ್ತಿತ್ತಾನೆ ನಮ್ಮಪ್ಪ ನಮ್ಮ ಜೋಡಿ ಒಂದೆರಡು ದಿನ ಆಗ್ತಿತ್ತು ಒಂದೆರಡು ದಿನ ನೀವು ಇದ್ದಿದ್ರೆ ನಮ್ಮಪ್ಪನ ನಮ್ಮ ಅಪ್ಪನ ಮಾಯಾತ್ರ ನೋಡ್ತಿದ್ರಿ ಏ ಯೋ ನಿನಗ ಅವ್ರ ಮನೆ ಆಸೆನ ತಿಂಗಳ್ ಗಟ್ಲಿ ಇಲ್ಲೇ ಇದ್ರು ನಿನ್ನ ಆಸೆನ ಮುಗುದಿಲ್ಲಲ್ಲ ಇಲ್ಲೇ ಎಷ್ಟು ದಿನ ಇದ್ರ ಬರೀ ನಿಮ್ಮಪ್ಪನ ಮಾಟ ಮಂತ್ರ ನೋಡಿ ನೋಡಿ ನನ್ನ ಮಗನು ಅವ್ ಅಜನಂಗ ಮಾಯಾ ಮಾಟ ಮಾತ ಬಿಡ್ತಾನ ನಮಗೂ ಬಾಳೆ ಬದುಕೈತಿ ಬರೇ ನಿಮ್ಮ ಅಪ್ಪ ಅಂತ ಹೇಳ ನೋಡ್ರಿ ನಮ್ಮ ಅಪ್ಪಗ ಹಂಗೆಲ್ಲ ಅನ್ಬೇಡ್ರಿ ಅವ ಮಾಡೋ ಮಾಟ ಅವ ಆಡೋ ಮೂಡಿ ಆಟ ಇಡೀ ಪ್ರಪಂಚದಾಗ ಹೆಸರಾಗೈತಿ ನಮ್ಮ ಅಪ್ಪನ ಮೂಡಿ ಆಟ ಅಂದ್ರೆ ಬ್ಯಾರೆ ಮೋಡಿ ಆಟದವರು ಹೆದರಿ ಸಾಯ್ತಾರ ಎಂತೆಂತ ನಾನ ಅಂತ ದೊಡ್ಡ ಮೂಡಿಗೆ ಅದ ನಮ್ಮ ಅಪ್ಪನ ಜೋಡಿ ಪಂದ್ಯ ಕಟ್ಟಿ ಸೋತೋಗ್ಯಾರ ನಿಮಗೇನ್ ಬರ್ತೈತಿ ಏನಂತ ಸೀಮೆ ಇಲ್ಲಿ ದೊಡ್ಡ ನಿಮ್ಮಪ್ಪ ಯಾವಾಗ ನೋಡು ನಮ್ಮಪ್ಪ ಅದನ್ನು ಮಾಡೋಣ ನಮ್ಮಪ್ಪ ಇದನ್ನು ಮಾಡೋಣ ಅಂತ ಬರೀ ಇದನ್ನ ಹೇಳ್ತಿರ್ತೀನಿ ಅದೆಂತ ಅದು ಓಡಿ ಆಟ ಮಾಯ ಮಾಟ ಬರೀ ಹೇಳುದಾದ್ರು ನಾ ಕೇಳುದಾದ್ರು ಹಂಗೆಲ್ಲ ಅನ್ಬೇಡಿ ನಮ್ಮಪ್ಪನ ವಿಷಯ ನಿಮಗೆ ಏನ್ ಗೊತ್ತೈತಿ ನಮ್ಮಪ್ಪ ಮಲಯಾಳಿ ದೇಶ ಬಂಗಾಳಿ ದೇಶ ಸುತ್ತಿ ದೊಡ್ಡ ದೊಡ್ಡ ಟುಗುರುಗಳು ಹತ್ರ ಬಹಳಷ್ಟು ದೊಡ್ಡ ದೊಡ್ಡ ಮಾಯಾ ಮತ್ತು ವಿದ್ಯಾರ್ಥಿ ಬಂದಾನ ನೋಡ್ ನೋಡ್ತಿದ್ದಂಗ ಕಣ್ಣಿಗ್ರಿಗಿದ್ದ ಜೀವಂತ ಮನುಷ್ಯನ ಮಾಯ ಮಾಡ್ತಾನ ಯಾರ ಏನ್ ಕೇಳ್ತಾರ ಎಂಥ ಪ್ರಾಣಿ ಪಕ್ಷಿ ನಾಯಿ ನರಿ ಹಾವು ಹೊತ್ತು ಮಾಡ್ತಾನ ನಿಮಗೇನ್ ಗೊತ್ತು ಸುಮ್ನ ನಮ್ಮಪ್ಪ ಏನಾರ ಅನ್ಬೇಡ್ರಿ ಹೌದಾ ಹಂಗಾದ್ರೆ ಹೆಂಗೂ ಬೆಳಿಗೇರಿ ಬಿಟ್ಟಾಗಿಂದ ಇಲ್ಲಿ ತನಕ ನಡೆದು ನಡೆದು ಬ್ಯಾಸ್ ேத்துு ஆ தகண இதழப்பேத ந்திர நம்ம அப்பங்க அந்த மந்திர தலசிர் ஏன் கல்சனா ஜன நின்று ஆட்ட இல்லே தோசை விடுது இல்லேக ஆரம் கத நம்மப்பன்கேன் கல்சனா நம்ம ஏன் கல்சன அது கேத்தினோ அல்லது கேட்டீங்க மாயா மத்திய ஊரு கொட்டி வர முடியா ஊர் சேரணும் அடியா இங்க நான் இன்னும் ನಿನಗ ನಿಮ್ಮಪ್ಪ ಏನು ಕಲ್ಶ್ಯಾನ ನನಗೆ ಹೇಳ್ಲ ಬೇಕ್ರಿ ಇಲ್ಲಾಂದ್ರ ನಿಮ್ಮಪ್ಪನ್ಗೆಲ್ಲ ಸುಳ್ಳು ಅಂತ ನಾ ಹೇಳ್ತೀನಿ ನೋಡು ಬೇಡ ಪರೀಕ್ಷೆ ಮಾಡಕ್ಕ ಹೋಗಬೇಡ್ರಿ ನನಗೆ ಏನು ಕಲ್ಸ್ಯಾರಿ ಅಂತ ಕೊಡುವ ಪರೀಕ್ಷೆ ಮಾಡಬೇಡಿ ತೊಂದರೆ ಐತತಿ ಅದ್ರ ಸುದ್ದಿನ ಬೇಡ ಸುಮ್ಮನೆ ರೀ ಅಲ್ಲ ಅಲ ಆಗಿದ್ರಾಗ ರೀ ಇವತ್ತು ನೋಡಿ ನೋಡ್ತೀನಿ ನಿಮ್ಮಪ್ಪ ನಿನಗೇನು ನಿತ್ಯಾ ಕಲ್ಶ್ಯಾ ಅಂತ ನಾ ನೋಡಕ್ಕೆ ತಯಾರಾಗೀನಿ ದೋಷ ಬಿಡಿ ನಿನ್ ಮಾಯಾ ಮಾತ್ರ ರಾಡ ಆಟ ನೋಡು ಇಲ್ಲಿಂದ ಹೋಗೋದು ಹಾಗೆ ನೀರಿ ಹಠ ಹಿಡಿದಿರಂದ್ರೆ ನಮ್ಮಪ್ಪ ನನ್ನ ಕಲಿಸಿದ ಮಾಟ ಮಾತ್ರ ಏನಂತ ನೋಡೇ ಬಿಡಿ ಮಗನ ಅಲ್ಲಿ ದೂರ ಮರಿಕೆ ಮುದಿಸ್ಬದೇ ನಾ ಹೇಳೋದನ್ನ ಬಹಳ ಲಕ್ಷ ಕೊಟ್ಟು ಕೇಳ್ರಿ ನಾ ಮಂತ್ರಿಸಿ ನಿಮಗ ಮೂರ್ ಹಳ್ಳ ಕೊಡ್ತೀನಿ ಅದ್ರಾಗ ಒಂದ್ ಹರಳು ನನ್ನ ಮೈ ಮೇಲೆ ಹೋಗಿದ್ರೆ ನಾನು ನಿಮಗ ಕಾಣದಾಗ ಮಾಯ ಆಗ್ತೀನಿ மனசு மாத்தீனி அதே பிராணி ரூபதாக வந்த ஒத்தின் தனக்க மாத்த நன் மைய மனுஷன் குண இத்தவ ஆ நேரே முரநே ஹரோகி அந்த மாதிர நான் மத்த மனுஷாட ரூபக் பர்த்தினி அக்கஸ்மாத் நீ மூரநே ஹாள் வகில நான் கேத வேளை நாட்டு ನಾ ಮನುಷ್ಯಾಳ ಆಗ ಹೋಗ್ಲಿ ಆ ಪ್ರಾಣಿ ಗುಣ ಎಲ್ಲಾ ನಾ ಪ್ರಾಣಿ ಅದಕ್ಕೆ ಆಗ್ಬಿಡ್ತೀನಿ ಹಣ್ಣು ಬಗದ ಮೇಲೆ ನನ್ನ ರೂಪ ನೋಡಿ ಹೇಗಿ ಹೆದರಿ ಮೂರನೇ ಹಣ್ಣು ಕಳ್ಕೋಬೇಡ್ರಿ ಕಾಳಜಿಲಿ ಹಳ್ಳಿಟ್ಕೊಡ್ರಿ ಎರಡನೇ ಹಳ್ಳ ಬಗದ್ಮೇಲೆ ಇಲ್ಲಿ ಏನಾರ ಗಿಡದಿಂದ ಅಟ್ಕೊಡಿ ಮೊದಲ ಕಡೆ ಲಕ್ಷ ಇರಲಿ ಎಂದ್ರೆ ಮಾಡಿದ ಹೆದರಂಗಿಲ್ಲ ನೀನ್ ಹಿಡೀರಿ ಈ ಮೂರು ಹರಳು ಮಂತ್ರೀನಿ ಜಾಪಾನ ನಾ ಹೇಳಿದ್ದೆಲ್ಲ ನೆನಪಿಗೆ ಹೋದಲ್ಲ ನೆನಪು ಮಾಡಿಕೊಂಡು ಯಾವಾಗ ಯಾವಾಗ ಹರಳು ಹೋಗಿ ಬಂದು ಮರಿಲಿಲ್ಲ ಆದಾಗ ಹರಳು ಹೋಗಿರಿ ಒಂದು ಹರಳು ಕಳ್ಕೋಬೇಡ್ರೆ ಮಗನ ಕಡೆ ಹುಷಾರು ನೋಡ್ರಿ ನಾ ಈಗ ಸ್ವಲ್ಪ ಹಿಂದೆ ಸರ್ದು ನಿಂತೀನಿ ಮೊದಲನೇ ಹರಳು ಹೋಗಿರಿ ಈಗ ನೀ ನೀರಳಂದ ಮೊದಲನೇ ಹರಳುವ ಬಗ್ಗೆ ನೋಡ್ರಾಯಿದ್ರಿ ಏ ಗಾಯಿರಿ ಎಲ್ಲಿ ಮಾಯೋದಿ ಅರೇ ಇವನ ಕಲ್ಲಿನ ಮಾಯ ಗೋದಲ್ಲೂ ಇರ್ಲಿ ಮಾಯ ಆಗ್ತಿನಂತಾಗಿ ಮೊದಲೇ ಹೇಳಲ್ಲ இங்க வாய் அமேலே எரனே அழு நோடுனும் தோடணும் வகதானே

ಮರ್ಷಲ್ ಸತ್ತೆ ಅದಕ್ಕೆ ಬ್ಯಾಡಂತ ನಾ ಎಷ್ಟು ಹೇಳಿದ್ರು ನೀ ನೀ ನೋಡಿದ್ರೆ ಬೆದರಿ ಹಲವು ಕೊಡ್ಬಿಟ್ಟೆ ನನ್ನ ಬ್ಯಾಡ ಮುಖ್ಯಾ ಬಂತು ನಾ ಏನ್ ಹೇಳಿದ್ರು ಇನ್ನ ಮರ್ಷಲ್ ನಮ್ಮ ನಮ್ಮಅಪ್ಪ ಬರ್ಬೇಕು ಅಡಿಗೆ ಒಪ್ಪನೆ ಏನ್ ಮಾಡಕ್ಕೀಯೋ ಎಪ್ಪ ಹಗಲ ನಿನ್ನೆ ರಾತ್ರಿಯಿಂದ ನಾ ಈ ಗಿಡ ಹಿಂದ ಕೂತೀನಿ ನಾ ಒಪ್ಪನ ಇಲ್ರಿಯಪ್ಪ ನನ್ ಜೋಡಿ ನನ್ ಮಗನೂ ಅದಾನ ನಮ್ಮನ್ನು ಉಳಿಸಿರೋ ತಂದೆ ರಾತ್ರಿ ಎಲ್ಲ ಗಿಡ ಹಿಂದ ಹಿಂಗೆ ನಿನ್ನ ಮಗ ಯಾಕೆ ಕೂಡ್ಸೋಗ್ಯಾನ ಯಾರ್ ನೀನು ಎತ್ತ ಕೊಟ್ಟಿದ್ದಿ ಏನ್ ಕತಿ ಎಷ್ಟ ಪ್ರಾಣಿ ಗೀಡಿ ಬಂದ್ರೆ ಏನ್ ಕತಿ ಬಾಯಿ ಬರಕ್ವಾ ಏನಾಗಿದ್ದಿ ಹೇಳ ಅಯ್ಯೋ ನನ್ನ ಕೋಳಿ ಕೇಳ್ತೀರಿ ನಾ ಹಾಂಗ್ ಹೇಳಿ ನಾ ಬೆಳಿ ಅವ್ರ ಮಗನ ಗಂಡ ತವರು ಮನೆ ಆಗಿದ್ದು ನನ್ನ ಹೇಳ್ತಿ ಮಗನ ಕರ್ಕೊಂಡು ಊರಿಗೆ ಹೋಗಾಗ ನಿನ್ನೆ ಮಧ್ಯಾಹ್ನದ ಬೆಡಗೇರಿ ಬಿಟ್ಟಿರಿ ಮಗನ ಕರ್ಕೊಂಡು ಇಷ್ಟು ದೂರ ನಡೆದು ನಡೆದು ಸುಸ್ತಾಗಿ ಬಂದು ಸ್ವಲ್ಪ ಆರಾಮ ಕುಂದ್ರು ನನ್ನ ಇಲ್ಲಿ ಬಂದು ಕುಂತೀವಿ ಆ ಹೊತ್ತಾಗ ನನ್ನ ಹೇಳ್ತಿ ನಮ್ಮಪ್ಪ ದೊಡ್ಡ ಮಾಟ ಮಂತ್ರ ಮಾಡ್ತಾನ ನಮ್ಮಪ್ಪ ಭಾರಿ ಮೋಡಿ ಆತ ಆಡತಾನ ಸುತ್ತ ದೇಶದಾಗ ನಮ್ಮಪ್ಪ ಬಹಳ ಕೇಳಿ ಕೇಳಿ ಹಗಲೆಲ್ಲ ಹೇಳುತ್ತಿದ್ದ ನನಗೆ ಅದನ್ನ ಪರೀಕ್ಷೆ ಮಾಡೋ ಮನಸ್ಸಾಗಿ ನಮ್ಮ ಮಾವ ನನ್ನ ಹಿಟ್ಟಿಗೂ ಏನ ಮಾಯಾ ಮಂತ್ರ ಅಂತ ನೋಡೋ ಮನಸ್ಸಾಗಿ ನನ್ನ ಹಿಟ್ಟಿಗೆ ಅವರಪ್ಪ ತಿಳಿಸಿದ ವಿದ್ಯೆ ತೋರ್ಸಾಕ ಸಾಕ ಬಿದ್ದೆ ಅಕ್ಕಿ ಬ್ಯಾಡ ಬ್ಯಾಡ ಎಷ್ಟು ಹೇಳಿದ್ರು ಬಿದ್ದು ತೋರ್ಸಬೇಕು ಅಂತ ಗಂಡ ಬಿದ್ದ ನೋಡಾಕ ಏನೇನು ಮಾಡಬೇಕು ಅನ್ನೋದನ್ನ ನನಗೆ ಹೇಳಿದ ಮ್ಯಾಲೆ ಒಂದನೇ ಹರಳು ಹೋಗಿದೆ ಕಬ್ಬುನ ಮಾಯ ಆದ್ದು ಎರಡನೇ ಹರಳು ಹೋಗಿದೆ ಯಾವ್ಯಪ್ಪ ಅಕಿ ಒಮ್ಮಿಗಿಲೆನಿಯಾಗಿ ಬಂದು ಬಿಟ್ಟಳು ಅಕ್ಕಿ ಹುಲಿ ರೂಪ ನೋಡಿ ಗಾರಿಯಾಗಿ ಬಿಟ್ಟು ಹೆದರಿ ಗಿಡದ ಶಂತ ಮರಿಯಾಗಿ ಕುಂದರದೊಳಗ ಅಲ್ಲಿ ಬಂದ್ರೀಶಿ ಕೊಟ್ಟ ಮೂರನೇ ಹಳ್ಳು ಬಿಟ್ಟೆ ಹುಲಿ ಇಲ್ಲೇ ಇಲ್ಲೋ ಕಾಟೆ ಹೋಗೈತಿ ನನಗೆ ಏನ್ ಮಾಡ್ಬೇಕು ಅಂತ ಒಂದೂ ತಿಳಿಯುವುದು ನಾ ಹತ್ತಿರ ಬಿದ್ದು ನನ್ನ ಬಂಗಾರದಂತ ಹಿಂಡಿ ಹುಲಿ ಮಾಡಿಟ್ಟೆ ಅವಳು ತಳ್ಕೊಂಡು ನಾ ಹೆಂಗ್ ಬದುಕಲಿ ನಾ ಮಾಡಿದ ಬಾಬುಕ್ಕ ನಾ ನರಕ್ತಾಗ ಹೋಗ್ತೀನು ಅಯ್ಯೋ ಹುಚ್ಚ ಯಾರ ಯಾತಾಳಿ ಜನ್ಮ ಸುಪ್ಪಂತ ಯೋಗಿ ಮೇಲೆ ಪರೀಕ್ಷೆ ಮಾಡಕ್ ಹೋಗ್ತಾರ ನೋವು ಮುಟ್ಟಾಳ ಅದು ಅಚ್ಚನ ಮಕ್ಕಳ ಮೇಲೆ ನಿನ್ನ ಸ್ವಂತ ಹೆಂಡತಿ ಮೇಲೆ ನೀ ಪರೀಕ್ಷೆ ಮಾಡ್ತೀನಿ ಅಂದ್ರ ಏನನು ಬರ್ತೀನಿ ಸ್ವಂತ ಹೆಣ್ಣಿನ ಗುಲಿ ಮಾಡಿ ಬಿಟ್ಟಿಯಾರೋ ಎಂತ ಉಚ್ಚೀನಿ ಆಕೆಗೆ ದೇವರ ಮೇಲೆ ವಾರ ಹಾಕಿ ಇಲ್ಲೇ ನಿನ್ನ ಮಗನಂತೆ ಕೈಯರು ಈ ಕಷ್ಟ ಪಾರ ಮಾಡಾಕ ಸ್ವತಃ ಅಜ್ಜನ ಬೇಕು ನಾವು ಬೆಟ್ಟಿಗೆ ಹೋಗಿ ಅಜ್ಜನ ಕರ್ಕೊಂಡು ಮಾಡ್ತೀವಿ

நின சாதாரண நமஸ்கார மா நீ நல்ல மாம அல்ல நல்ல தேவரத்த சந்தீர்ணமான நினை மாயா கட்சியில் ತಾಯಿ ಮೊಮ್ಮಗ ನಿಮ್ಮಪ್ಪ ನಿಮ್ಮ ಎಲ್ಲರೂ ಚೆಂದ ಆಗಿದ್ರಿ ನಿಮಗೆಲ್ಲರಿಗೂ ಆ ಜಗದಲ್ಲಿ ತಾಯಿ ಕರೆಂಬ ಕಾಡ್ತಾರೆ